ಚಿಕಿತ್ಸೆ ಭಾಳ ದುಬಾರಿ cancer ಚಿಕಿತ್ಸೆ, ಆಮೇಲೆ ದೀರ್ಘಾವಧಿ ಚಿಕಿತ್ಸೆ ಬೇಕಾಗುತ್ತೆ ಸರ್.
ಹೌದು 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 Correct correct.
ಹಿಂಗಾಗಿ ಪರ್ಯಾಯ ಚಿಕಿತ್ಸೆ ಕಡೆಗೆ ಏನಾರ ಜನ ಹೋಗ್ತಿದ್ದಾರೆ ಹೇಗೆ?
ಪರ್ಯಾಯ ಚಿಕಿತ್ಸೆ ಇನ್ವೇರಿಯಬ್ಲಿ cancer ಬಂದಾಗ ಒಬ್ಬರು ಡಾಕ್ಟ್ರ್ ಅಲ್ಲ, ಮೂರು ಒಪಿನಿಯನ್ ತೊಗೊಂಡೇ ತಗೋತಾರೆ ಎಲ್ಲರೂ. ಒಬ್ಬ ಒಬ್ಬರೇ ಡಾಕ್ಟ್ರ್ ಒಪಿನಿಯನ್ ತೊಗೊಂಡಿದ್ದಾರೆ ಅಂದರೆ ಏನೋ ಪ್ರಾಬ್ಲಮ್ ಇದೆ ಅಂತ, ಅದೊಂದು. ಇನ್ನೊಂದು, ನಮಗೆ ಹೇಳ್ದೇ ಪರ್ಯಾಯ ಚಿಕಿತ್ಸೆ ತಗೋತಾ ಇರ್ತಾರೆ. ಎಷ್ಟೋ ಜನ ಹೇಳಲ್ಲ.
ಅಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅದು ನಮ್ಮ ಅಂದರೆ ನಮ್ಗೆ ಅಷ್ಟು ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಆದರೆ ನಾವು ಅದು ಅಷ್ಟೊಂದು ಡೆವಲಪ್ ಆಗಿಲ್ಲ ಅವ್ರು ಕ್ಲೇಮ್ ಮಾಡೋ ಅಷ್ಟಾಗಲಿ. ಇಷ್ಟು ನಮ್ಮದು ಅಲೋಪತಿಲಿ ಏನು ಸೈಂಟಿಫಿಕ್ಕಾಗಿ ಡೆವಲಪ್ ಆಗಿದೆ, ಪೇಪರ್ಸ್ ಆಗಲಿ ಸ್ಟಡೀಸ್ ಆಗಲಿ. ಯಾಕಂದರೆ ತುಂಬ ಕಾಂಪ್ಲೆಕ್ಸ್ ಪ್ರಾಬ್ಲಮ್ cancer ಅಂದರೆ. ಅದಕ್ಕೆ ನಾವು ಏನಾಗ್ತೀವಿ, ಸರ್ಫೇಸಲ್ಲೇ ಸಿಂಪಲ್ ಸೊಲ್ಯೂಷನ್ಸ್ ನಮ್ಮಲ್ಲಿ ಏನಾಗಿದೆ, ಮಿಸ್ಲೀಡ್ ಆಗಿದೆ. ಸಕ್ಕರೆ ತಿಂದೇ ಇರೋದು, ಲೈಮ್ ಜ್ಯೂಸ್ ಬೆಳಗ್ಗೆ ಎದ್ದು ಕುಡಿಯೋದು, ಬಲಗಡೆ ಮೂಗು ಮುಚ್ಕೊಂಡು ಉಸಿರಾಡೋದು, ಈ ಥರ ಎಲ್ಲ ಮಾಡಿದರೆ cancer ಹೋಗಲ್ಲ. ಯಾಕಂದರೆ ಒಳಗಡೆ ಮಾಲಿಕ್ಯುಲರ್ ಪಾತ್ವೆ ತುಂಬ ಇರುತ್ತೆ. ಗೋಮೂತ್ರ ತಗೊಂಡ್ರೆ ಹೋಗೋದು, ಈ ಥರ ಎಲ್ಲ ಆಗೋದೇ ಇಲ್ಲ. ಕೆಲವು cancer ಸ್ಲೋ ಇನ್ಸ್ ಇಂಡೋಲೆಂಟ್ ಅಂದರೆ ಸ್ಲೋ ಗ್ರೋಯಿಂಗ್ ಇರ್ತವೆ, ಕೆಲವು ಸೆಲ್ಫ್ ಲಿಮಿಟಿಂಗ್ ಕ್ಯಾನ್ಸರ್ಸ್ ಇರುತ್ತೆ. ಎಷ್ಟೊಂದು ಜನಕ್ಕೆ ನಾವು cancer ಡಯಾಗ್ನೋಸ್ ಮಾಡಿದ ತಕ್ಷಣ ಟ್ರೀಟ್ ಮಾಡಲ್ಲ. ಕೆಲವರಿಗೆ ಲೋ ಗ್ರೇಡ್ ಲಿಂಫೋಮಾ ಅಂತಿರುತ್ತೆ, ಸಿ ಎಲ್ ಎಲ್ ಅಂತಿರುತ್ತೆ. ಅಂಥವಕ್ಕೆ cancer ಅಂತ ಲೇಬಲ್ ಮಾಡಿದರೂ ಟ್ರೀಟ್ಮೆಂಟ್ ಬೇಕಾಗಿರಲ್ಲ, ಚೆನ್ನಾಗೇ ಇರ್ತಾರೆ. ನ್ಯೂರೋ ಎಂಡೋಕ್ರೈನ್ ಟ್ಯೂಮರ್ಸ್ ಅಂತಿರುತ್ತೆ. ಅಂಥವ್ರು ಏನು ಮಾಡ್ತಾರೆ, ನಾವು ಗೋಮೂತ್ರ ತೊಗೊಂಡ್ವಿ ಎಲ್ಲ ಸರಿ ಆಯಿತು ಅಂತ, ಈ ಥರ ಮಿಸ್ಲೀಡ್ ಆಗುತ್ತೆ. ಹಾಗಾಗಿ ಪರ್ಯಾಯ ಚಿಕಿತ್ಸೆ ಏನಾಗಿದೆ, ಅಲೋಪತಿ ಅಷ್ಟು ಮಾಲಿಕ್ಯುಲರ್ ಲೆವೆಲಲ್ಲಿ ಡೆವಲಪ್ ಆಗಲಿಲ್ಲ. ಮಾನಿಟ್ರಿಂಗ್ ಆಗಲಿ, ಮೊದಲಿಂದನೇ ನಮ್ಮವರು ಅದನ್ನು ಎಂಕರೇಜ್ ಮಾಡಿ ಡೆವಲಪ್ ಮಾಡಿದರೆ ಇರ್ತಿತ್ತೇನೋ. ಆದರೆ ಪರ್ಯಾಯ ಚಿಕಿತ್ಸೆಯಲ್ಲಿ ನಾವು ಅಷ್ಟೊಂದು ರಿಸಲ್ಟ್ಸ್ ನೋಡಿಲ್ಲ. ಯಾಕಂದರೆ ಪೇಷಂಟ್ಸ್ ಅದನ್ನು ತೊಗೊಂಡು ವಾಪಸ್ ಬಂದಿರ್ತಾರೆ, ಜಾಸ್ತಿ ಆಗಿರೋದಿರುತ್ತೆ. ಮತ್ತು ಅನೆಕ್ಡೋಟ್ಸ್ ಅಂತ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಯಾವ ಒಬ್ಬರು ಯಾರೋ ಹೇಳಿರ್ತಾರೆ ಇನ್ನೇನು ಆಗೋದಿಲ್ಲ ಅಂತ ಡಾಕ್ಟ್ರು, ಆದರೆ ಪೇಷಂಟ್ಸ್ ಚೆನ್ನಾಗಿರೋ ಅನೆಕ್ಡೋಟ್ಸ್ ನಾವೇ ನೋಡಿದ್ದೀವಿ. ಸೊ ಅನೆಕ್ಡೋಟ್ಸ್ ತಗೊಂಡು ನಾವೆಲ್ಲರಿಗೂ ಅಪ್ಲೈ ಮಾಡೋಕ್ಕಾಗಲ್ಲ.